ದೇಶದ ಅಭಿವೃದ್ಧಿಗೆ ಶೈಕ್ಷಣಿಕ ಪ್ರಗತಿಯೇ ಮೂಲ ಎಂಬಂತೆ ತಮ್ಮ ಜನ್ಮದಿನದ ಅಂಗವಾಗಿ 298 ವಿದ್ಯಾರ್ಥಿಗಳಿಗೆ ಟ್ರ್ಯಾಕ್ ಶೂಟ್ ಮತ್ತು ಕಲಿಕಾ ಸಾಮಗ್ರಿ ವಿತರಿಸಿ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬ ಆಚರಿಸಿ ಯುವಕರಿಗೆ ಮಾದರಿಯಾದ ನಗರಸಭಾ ಸದಸ್ಯ ಶಾಜಿಯಾ ಕಲೀಂ ಪಾಷಾ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರಸಭೆಯ ವಾರ್ಡ್ ನಂಬರ್ 19ರ ನಗರಸಭಾ ಸದಸ್ಯರಾದ ಕಲೀಂ ಪಾಷಾರವರು ತಮ್ಮ 38ನೇ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ, ಸಮಾಜಮುಖಿಯಾಗಿ, ಶೈಕ್ಷಣಿಕ ಪ್ರಗತಿಗಾಗಿ ಆಚರಿಸಿದ್ದಾರೆ. ಇನ್ನು ಕಲೀಂ ಪಾಷಾ ಯುವ ಬ್ರಿಗೇಡ್ನ ತಂಡದೊಂದಿಗೆ ತಮ್ಮ ಸ್ನೇಹಿತರು, ಅಭಿಮಾನಿಗಳೊಂದಿಗೆ ಸೇರಿ ನಗರದ ಎರಡು ದರ್ಗಾಗಳಲ್ಲಿ ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸಿ ವರದಾಪುರ ಸರ್ಕಾರಿ ಶಾಲೆ ಹಾಗೂ ಕಾಜಿ ಮೊಹಲ್ಲಾದ ಉರ್ದು ಮತ್ತು ಕನ್ನಡ ಪ್ರಾಥಮಿಕ ಶಾಲೆಗಳಿಗೆ ಪಠ್ಯ ಪರಿಕರ, ಲೇಖನ ಸಾಮಗ್ರಿಗಳನ್ನು ವಿತರಿಸಲು ಮುಂದಾಗಿದ್ದು, ಎರಡೂ ದರ್ಗಾಗಳಲ್ಲಿ ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸಿ ಲೋಕ ಪ್ರಗತಿಗಾಗಿ ಅಲ್ಲಾಹನಲ್ಲಿ ಪ್ರಾರ್ಥನೆ ಮಾಡಿ ನಂತರ ಮೂರು ಶಾಲೆಗಳನ್ನು 298 ವಿದ್ಯಾರ್ಥಿಗಳಿಗೆ ಟ್ರ್ಯಾಕ್ ಸೂಟ್ ಮತ್ತು ಕಲಿಕಾ ಸಾಮಗ್ರಿಗಳನ್ನು ವಿತರಿಸಿದ್ದಾರೆ. ಈ ಸಂದರ್ಭದಲ್ಲಿ ನಗರಸಭೆಯ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದ ಅರುಣ್ ಕುಮಾರ್ ಅವರು, ಉಪಾಧ್ಯಕ್ಷರಾದ ಸಿಪಿಎನ್ ನವೀನ್ ರವರು, ಸದಸ್ಯರುಗಳಾದ ನಿತಿನ್ ಶ್ರೀನಿವಾಸ್, ಗುಲ್ಜಾರ್ ಅಹಮದ್, ರಾಮಾಂಜನವರು ಸೇರಿದಂತೆ ಟೌನ್ ಬ್ಯಾಂಕ್ನ ಮಾಜಿ ಅಧ್ಯಕ್ಷರು ಹಾಗೂ ಬಿಜೆಪಿ ಅಲ್ಪಸಂಖ್ಯಾತ ಮೋರ್ಚಾ ಮಾಜಿ ಅಧ್ಯಕ್ಷರು ಆದ ಎ ಅಫ್ಸರ್ ಅವರು, ಮಾಜಿ ಉಪಾಧ್ಯಕ್ಷರಾದ ಜೀನತ್ ಉನ್ನಿಸಾರ್ ಅವರು ಸೇರಿದಂತೆ ಕಲೀಂ ಪಾಷಾ ಯುವ ಬ್ರಿಗೇಡ್ನ ಎಲ್ಲ ಪದಾಧಿಕಾರಿಗಳು ಮತ್ತು ಬಿಜೆಪಿ ಹೊಸಕೋಟೆ ನಗರ ಘಟಕದ ಅಧ್ಯಕ್ಷರಾದ ಬಾಲಚಂದ್ರ ಅವರು ಸೇರಿದಂತೆ ಹಲವಾರು ಮುಖಂಡರುಗಳು, ಕಲೀಂರವರ ಅಭಿಮಾನಿಗಳು, ಸ್ನೇಹಿತರುಗಳು ಮತ್ತು ಶಾಲಾ ಮುಖ್ಯೋಪಾಧ್ಯಾಯರು ಉಪಸ್ಥಿತರಿದ್ದು ಕಲೀಂರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಇನ್ನು ಇದೇ ಸಂದರ್ಭದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಕೂಡ ಸಿಹಿಯನ್ನು ಹಂಚುವ ಮುಖಾಂತರವಾಗಿ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ, ಸಮಾಜಮುಖಿಯಾಗಿ ಆಚರಿಸಿದ್ದಾರೆ.
ಶಾಜಿಯಾ ಕಲೀಂ ಅವರು, ಕಲೀಂ ಪಾಷಾ ಅವರು. ಏನು ಇಲ್ಲಿ ನಾವು ಈಗ ಸುಮ್ಮನೆ ಕಿರು ಪರಿಚಯವಾಗಿ ಇಲ್ಲಿ ನೋಡ್ತಾ ಇದ್ದೀವಿ ಅಷ್ಟೇ ಇವ್ರ ಬಗ್ಗೆ. ಇವ್ರದ್ದು ಸಾಧನೆ ಹೇಳ್ಬೇಕಾದ್ರೆ ಇಡೀ ಮುಸಲ್ಮಾನ್ ಬಾಂಧವರ ಪೈಕಿ ಇಂಥ ಒಂದು ಸಾಧನೆ, ಇಂಥ ಒಂದು ಸೇವೆ ಮನೋಭಾವ ಉಳ್ಳಂತ ವ್ಯಕ್ತಿ ನಮ್ಮ ಕಲೀಂ ಪಾಷಾ ಅಂತ ವ್ಯಕ್ತಿನ ನಾವು ಹುಡುಕಿದ್ರು ಸಿಕ್ಕಲ್ಲ ಅಂತ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೀನಿ.
ನಮ್ಮ ಈ ಮುಸ್ಲಿಂ ಸಮುದಾಯದಲ್ಲಿ ಹುಟ್ಟಿ ಈ ಒಂದು ಸೇವೆ ಮನೋಭಾವ ಸೇವೆ ಮಾಡ್ತಾ ಇರ್ತಕ್ಕಂಥ ನಮ್ಮ ಕಲೀಂ ಪಾಷಾ ಅವರು, ಇದು ಬರೀ ನಮ್ಮ ಕಣ್ಣು ಮುಂದೆ ಈ ಸಣ್ಣ ಮಕ್ಕಳಿಗೆ ಏನೋ ಓದೋ ಅಂತ ವಿದ್ಯಾವಂತರಾಗ್ಲಿ, ಮುಂದಕ್ಕೆ ಇವರ ಭವಿಷ್ಯ ಒಳ್ಳೆ ಉಜ್ವಲವಾಗಿ ಬೆಳೀಲಿ ಅನ್ನೋ ಒಂದು ಮನೋಭಾವ ಇಟ್ಕೊಂಡು, ಅದೇ ರೀತಿ ಇವತ್ತಿನ ಈ ಕುಟುಂಬದವರು ಏನ್ ಇವ್ರ ಕುಟುಂಬ ಪ್ಯಾರೇಜನ್ ಕುಟುಂಬ ಏನೈತೆ, ಇವರು ನಾನು ಚಿಕ್ಕ ಮಕ್ಕಳಿಂದ ನಾನು ಇವ್ರ ಜೊತೆನಲ್ಲಿ ಬೆಳೆದು ನೋಡಿರೋದಕ್ಕೆ ನಾನು ಹೇಳ್ತಾ ಇದ್ದೀನಿ. ಅವತ್ತು ಅಷ್ಟೇ ಇವ್ರ ತಂದೆಯವರಾಗ್ಲಿ, ಇವ್ರ ಕುಟುಂಬದವರು, ಇವ್ರ ಅಣ್ಣ ತಮ್ಮಂದ್ರೆಲ್ಲ ಸೇರಿ ಇಂಥದ್ದು ವರ್ಷದಲ್ಲಿ ಏನಾದ್ರೂ ಒಂದ್ ತಿಂಗಳಲ್ಲಿ ಒಂದಾಗ್ಲಿ ಎರಡಾಗ್ಲಿ ಮಾಡ್ತಾನೆ ಬಂದಿದ್ದಾರೆ. ಅದೇ ರೀತಿ ನಮ್ಮ ವರದಾಪುರ ಗ್ರಾಮದಲ್ಲಿ ಜಾತಿ ಭೇದ ಇವತ್ತು ನಮ್ಮ ಈ ಒಂದು 19 ವಾರ್ಡ್ರಲ್ಲಿ ಎಲ್ಲಾ ಜಾತಿ ವರ್ಗದವರು ಇದ್ದಾರೆ. ಬರೀ ಮುಸಲ್ಮಾನ್ ಬಾಂಧವರೇ ಅಲ್ಲ, ಎಲ್ಲಾ ಜಾತಿ ವರ್ಗದವ್ರಿಗೂ ಇವತ್ತು ಕಲೀಂ ಪಾಷಾ ಅವರು ಆ ಒಂದು ಜಾತಿ ಭೇದ ಮರೆತು, ಪಕ್ಷ ಭೇದ ಮರೆತು, ಎಲ್ಲಾ ಪಾರ್ಟಿ ವರ್ಗದವರು ಇರ್ಬೋದು, ಎಲ್ಲಾ ಪಕ್ಷನ ಮರೆತು ಎಲ್ರಿಗೂ ಒಂದೇ ರೀತಿ ಸಮಾನವಾಗಿ ಅವ್ರು ಎಲ್ರಿಗೂ ಒಂದು ಸೇವೆ ಮಾಡ್ತಾ ಎಲ್ರಿಗೂ ಆ ಕುಟುಂಬಗಳಿಗೆ ಇವತ್ತು ನಾವು ಫ್ಲಡ್ ಬಂದು ಇಡೀ ವರ್ಧಾಪುರನೇ ಮುಳುಗೋಯ್ತು ಅನ್ನೋ ಅಂತ ಕಾಲದಲ್ಲಿ ಅವತ್ತಿನ ನಮ್ಮ ಮುಖ್ಯಮಂತ್ರಿಗಳಾದಂತ ಬಸವರಾಜ ಬೊಮ್ಮಾಯಿ ಅವ್ರನ್ನ ಕರೆಸಿ ಈ ವಾರ್ಡಲ್ಲಿ ಈ ಒಂದು ಸಂತ್ರಸ್ತರಿಗೆ ನೆರವಾದಂತ ದಿನಗಳು ನಾವು ನೆನಿಬೇಕಾಗುತ್ತೆ. ಇಂಥ ಸಮಯದಲ್ಲಿ MTB ನಾಗರಾಜನ್ನವ್ರು ಈ ಶಾಲೆಗೆ ಸುಮಾರು 2-3 ಸಲ ಕರೆಸಿ ಈ ರೂಮುಗಳು ಕಟ್ಸೋದಾಗ್ಲಿ, ಶಾಲಾ ಬೆಂಚುಗಳು, ಡೆಸ್ಕ್ಗಳು ಕೊಡೋದಾಗ್ಲಿ, ಇವತ್ತು ಸಮವಸ್ತ್ರ ಕೊಡೋಂತ ಕೆಲಸ ಮಾಡ್ತಾ ಇದ್ದಾರೆ ಕಲೀಂ ಪಾಷಾ ಅವರು. ಇಂಥ ಒಂದು ಕೆಲಸಗಳು ಈ ವಿದ್ಯಾವಂತರಿಗೆ ಮುಂದಕ್ಕೆ ಅವ್ರಿಗೆ ಒಳ್ಳೆ ಪ್ರೋತ್ಸಾಹ ದಾರಿ ನೋಡಿಸ್ಬೇಕು, ಇನ್ನ ಮುಂದಕ್ಕೆ ಇಂಥ ದೊಡ್ಡ ದೊಡ್ಡ ಕೆಲಸಗಳು ಮಾಡ್ಕೊಡ್ಬೇಕು, ಇಂಥ ಶಾಲಾ ಮಕ್ಕಳನ್ನ ಉದ್ಧಾರ ಮಾಡುವಂತ ಕೆಲಸಗಳು ಮಾಡ್ಬೇಕು ಅಂತೇಳಿ ಅವರಲ್ಲಿ ನಾನು ಮನವಿ ಮಾಡ್ತಾ.
ಆತ್ಮೀಯ ಸ್ನೇಹಿತರು ಹಾಗೂ 19ನೇ ವಾರ್ಡಿನ ನಗರಸಭೆ ಸದಸ್ಯರಾದಂತಹ ಕಲೀಂ ಪಾಷರವರ ಒಂದು ಜನ್ಮದಿನದ ಅಂಗವಾಗಿ ಶಾಲೆಯ ಮಕ್ಕಳಿಗೆ ಈ ಒಂದು ಚಳಿ ಕಾಲದಲ್ಲಿ ನನ್ನ ಒಂದು ಹುಟ್ಟುಹಬ್ಬನ ಕೇಕನ್ನು ಕತ್ತರಿಸಿ, ಪಟಾಕಿಯನ್ನು ಹೊಡೆದು, ಬೇರೆ ಬೇರೆ ರೀತಿಯಲ್ಲಿ ದುಡ್ಡನ್ನು ವೆಚ್ಚ ಮಾಡದೆ ಶಾಲೆಯ ಮಕ್ಕಳಿಗೆ ತಾವೆಲ್ಲ ಇವಾಗ ನೋಡಿದ್ರಿ, ಅವ್ರಿಗೆ ಒಂದು ಟ್ರ್ಯಾಕ್ ಸೂಟನ್ನು ಕೊಟ್ಟು ಅವರ ಒಂದು ಬರ್ತಡೇನ ತುಂಬ ಒಂದು ವಿಜೃಂಭಣೆ ಅಲ್ಲದ ಹೋದರೂ ಒಂದು ಅರ್ಥಪೂರ್ವಕವಾಗಿ ಅವರು ಆಚರಿಸ್ಕೊಂಡಿದ್ದಾರೆ.
ಕಲೀಂ ಪಾಷಾ ಅವ್ರಿಗೆ ತಾವೆಲ್ಲ ನೋಡ್ತಾನೆ ಇದ್ದೀರಾ. ಅವರು ಸಮಾಜಮುಖಿ, ಈ ಸಮಾಜದಲ್ಲಿ ಕೆಲಸ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಮೊನ್ನೆ ಕೂಡ ನೀವು ನೋಡಿದ್ರೆ ಕಾಜಿ ಅಂಬ್ರಿಯಲ್ಲಿ ಒಂದು ಸುಮಾರು ಒಂದು 800 ವರ್ಷದ ಇತಿಹಾಸವುಳ್ಳ ಒಂದು ದೇವಸ್ಥಾನವನ್ನು ಮರು ಜೀರ್ಣೋದ್ಧಾರವನ್ನು ಮಾಡಿದ್ರು. ಅಲ್ಲೂ ಕೂಡ ಸುಮಾರು ಒಂದು 15 ಲಕ್ಷದಿಂದ 20 ಲಕ್ಷ ವೆಚ್ಚದಲ್ಲಿ ಅವರು ಆ ಒಂದು ದರ್ಗಾವನ್ನು ಜೀರ್ಣೋದ್ಧಾರ ಮಾಡಿದ್ರು. ಇವತ್ತು ಆ ದರ್ಗಾ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ. ಈಗ ಭಕ್ತಾದಿಗಳು ಅಲ್ಲಿ ತುಂಬಾ ಜನ ಈಗ ಬಂದು ಹೋಗ್ತಾ ಇದ್ದಾರೆ. ಅದೇ ರೀತಿ ಅವರು ಕೋವಿಡ್ ಸಂದರ್ಭದಲ್ಲೂ ಕೂಡ ಅಷ್ಟೇ, ಈ ಒಂದು ವಾರ್ಡಲ್ಲಿ ಅತಿ ಹೆಚ್ಚು ಕೋವಿಡ್ ಒಂದು ಒಳಗಾದಂತ ಎಲ್ಲ ಒಬ್ಬ ಅವ್ರಿಗೆ ತುಂಬಾ ಒಳ್ಳೆ ಆರೋಗ್ಯ ಆಗಿರ್ಬೋದು, ಅವ್ರಿಗೆ ರೇಷನ್ ಕಿಟ್ ಆಗಿರ್ಬೋದು, ಅವ್ರಿಗೆ ಟ್ಯಾಬ್ಲೆಟು ಆಗಿರ್ಬೋದು, ಮಾಸ್ಕ್ ಆಗಿರ್ಬೋದು, ಈ ರೀತಿ ಎಲ್ಲ ರೀತಿ ಅವರು ಸೌಲಭ್ಯ ಕೊಡ್ಕೊಂಡ್ ಬಂದಿದ್ದಾರೆ. ನಾವಂತೂ ಇವತ್ತು ಈ ಹೊಸಕೋಟೆನಲ್ಲಿ ಈ ತರ ಒಬ್ಬ ಸಮಾಜಮುಖಿ ಕೆಲಸ ಮಾಡೋ ವ್ಯಕ್ತಿ ಪಡೆಯೋಕೆ ಎಲ್ಲರೂ ಅದೃಷ್ಟ ಮಾಡಿರ್ಬೇಕು ಈ ಒಂದು ವಾರ್ಡಿನ ಸದಸ್ಯರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅವ್ರಿಗೆ ಇವತ್ತು 38ನೇ ವರ್ಷದ ಹುಟ್ಟುಹಬ್ಬ ಅನ್ಕೊಂಡಿ ನಾನು. ದೇವರು ಅವ್ರಿಗೆ ಇನ್ನು 100 ವರ್ಷ ಕಾಲ ಇದೇ ರೀತಿ ಹುಟ್ಟುಹಬ್ಬವನ್ನು ಆಚರಿಸ್ಕೊಂತ ಇದೇ ರೀತಿ ಸಮಾಜಮುಖಿ ಕೆಲಸ ಮಾಡ್ತಾ ಅವ್ರು ಬರಬೇಕು. ಅವ್ರಿಗೆ ದೇವರು ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಇನ್ನೂ ಅತಿ ಹೆಚ್ಚಾಗಿ ಜನಗಳ ಸೇವೆ ಮಾಡೋದಕ್ಕೆ ಶಕ್ತಿ ಕೊಳ್ಳಿ ಅಂತ ಈ ಸಂದರ್ಭ ನಾನು ಕೂಡ ಅವ್ರಿಗೆ ಮತ್ತೊಂದ್ಸಲಿ ಹುಟ್ಟುಹಬ್ಬ ಶುಭಾಶಯ ಕೋರ್ತಾ ನಾನು ಅವ್ರಿಗೆ ಶುಭಾಶಯ ತಿಳಿಸ್ತೇನೆ. ನಮಸ್ತೆ.
ಇವತ್ತಿನ ದಿನ ಈ ಹೊಸಕೋಟೆ ನಗರ ವಾರ್ಡ್ ನಂಬರ್ 19 ಕಾಜಿ ಮೊಹಲ್ಲಾ ಈ ವಾರ್ಡಿನ ಸಮಾಜಮುಖಿ ಕೆಲಸವನ್ನು ಮಾಡ್ತಾ ಸಮಾಜ ಸೇವೆಯಲ್ಲಿ ತನ್ನ ಜೀವವನ್ನೇ ಅರ್ಪಿಸಿ ಬಡವರಿಗಾಗಿ ಬಡವರಿಗೋಸ್ಕರವಾಗಿ ಸದಾ ಇರುವಂಥ ಶ್ರೀಯುತ ಕಲೀಂ ಪಾಷಾ ಅವರ ಹುಟ್ಟುಹಬ್ಬ. ನಾವು ಇವತ್ತಿನ ಆಧುನಿಕ ಯುಗದಲ್ಲಿ ಹುಟ್ಟುಹಬ್ಬ ಅಂತ ಹೇಳಿದ್ರೆ ಒಂದು 100 ಬ್ಯಾನರ್ ಹಾಕ್ಸೋದು, ಪಟಾಕಿ ಹೊಡ್ಸೋದು, ಸಂಭ್ರಮಾಚರಣೆಯನ್ನು ನೋಡ್ತಾ ಇರ್ತೀವಿ. ಆದರೆ ಕಲೀಂ ಪಾಷಾ ಅವರು ಅದಕ್ಕೆ ತದ್ವಿರುದ್ಧ. ತನ್ನ ಹುಟ್ಟುಹಬ್ಬವನ್ನು ಸಾಮಾಜಿಕವಾಗಿ ಬಡ ಮಕ್ಕಳಿಗೆ ಒಂದು ಸೇವೆಯನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತಿನ ದಿನ ಈ ಕಾಜಿ ಮೊಹಲ್ಲಾ ಹಾಗೂ ವರ್ಧಾಪುರದಲ್ಲಿರುವ ಶಾಲಾ ಮಕ್ಕಳಿಗೆ ಸುಮಾರು 250 ಮಕ್ಕಳಿಗೆ ಒಂದು ಟ್ರ್ಯಾಕ್ ಶೂಟ್ ಕೊಡುವ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅದೇ ರೀತಿ ಕಲೀಂ ಪಾಷಾ ಅವರು ನಮ್ಮ ವಾರ್ಡ್ನಲ್ಲಿ ಏನೇ ಒಂದು ಸಮಸ್ಯೆ ಇರಲಿ, ಈ ಥರ ಆಗಬೇಕು ಅಂತ ಹೇಳಿದ್ರೆ ಮುಂಚೂಣಿಯಲ್ಲಿ ಬಂದು ಅವರು ತಮ್ಮ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಕೋವಿಡ್ ಅಂತ ಮಹಾಮಾರಿ ಸಂದರ್ಭದಲ್ಲಿ ಕಲೀಂ ಪಾಷಾ ಅವರು ಪ್ರತಿ ಮನೆ ಮನೆಗೂ ಕಿಟ್ಗಳನ್ನು ಕೊಟ್ಟರು, ಔಷಧಿ ಕಿಟ್ಗಳನ್ನು ವಿತರಣೆ ಮಾಡಿದರು. ಅದೇ ರೀತಿ ಯಾರೆಲ್ಲ ಪಾಸಿಟಿವ್ ಆಗಿದ್ರು ಅಂಥವ್ರ ಮನೆಗೆ ವಿಶೇಷವಾದ ಒಂದು ಸವಲತ್ತುಗಳನ್ನು ಕೊಡುವ ಒಂದು ಕೆಲಸವನ್ನ ಕಲೀಂ ಪಾಷಾ ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ದೇವಸ್ಥಾನ ಆಗಿರ್ಬೋದು, ದರ್ಗಾ ಆಗಿರ್ಬೋದು, ಅದರ ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳಿದ್ರೆ ಕಲೀಂ ಪಾಷಾ ಅವರು ಮುಂದನೆಗೆ ಬಂದು ನಮ್ಮ ಕಾಜಿ ಮೊಹಲ್ಲಾದ ದರ್ಗಾವನ್ನು ಜೀರ್ಣೋದ್ಧಾರ ಮಾಡಿದ್ರು. ಅದೇ ರೀತಿ ನಮ್ಮ ಶಾಲೆಗೆ ಏನೆಲ್ಲ ಸವಲತ್ತುಗಳು ಬೇಕು, ಸಲಕರಣೆಗಳು ಬೇಕು, ಅದನ್ನೆಲ್ಲ ಕೊಡಿಸ್ಕೊಟ್ಟು ಶಾಲೆಯ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅವರು ಬಹಳ ಸಹಾಯ ಮಾಡ್ತಾ ಇದ್ದಾರೆ. ಅವರ ಧರ್ಮಪತ್ನಿ ಶಾಜಿಯಾ ಕಲೀಂ ಪಾಷಾ ಅವರು ಈ ಭಾಗದ ನಗರಸಭಾ ಸದಸ್ಯರಾಗಿದ್ದಾರೆ. ಇವರು ಸಹ ತನ್ನ ಕೈಲಾದಂಥ ಅಳಿಲು ಸೇವೆಯನ್ನು ಮಾಡ್ತಾ ಬಡ ಮಕ್ಕಳಿಗೆ ಮತ್ತು ಬಡವರಿಗಾಗಿ ಯಾವುದೇ ಒಂದು ಸಮಸ್ಯೆ ಆಗಿರ್ಬೋದು, ಯಾರನ್ನ ಸತ್ತಾಗಿರ್ಬೋದು, ಮದುವೆ ಆಗಿರ್ಬೋದು, ಮುಂಜಿ ಆಗಿರ್ಬೋದು, ಏನೇ ಒಂದಾದರೂ ಅವ್ರ ಹತ್ರ ಹೋದಾಗ ಅವರು ಸಹಾಯ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ದೇವರು ಇದೇ ರೀತಿ ಕಲೀಂ ಪಾಷಾ ಅವರಿಗೆ ಆಯುಷು ಆರೋಗ್ಯವನ್ನು ಕೊಡಲಿ. ಅವರ ಕುಟುಂಬ ಇದೇ ರೀತಿ ಸಮಾಜಮುಖಿ ಕೆಲಸವನ್ನು ಮಾಡ್ತಾ ಮುಂದಿನ ದಿನಗಳಲ್ಲಿ ಅವರು ಇನ್ನೂ ಉತ್ತುಂಗ ಸ್ಥಾನಕ್ಕೆ ಹೋಗಿ ಸಮಾಜದಲ್ಲಿ ತನ್ನದೇ ಆದ ಒಂದು ಹೆಸರನ್ನ ಮಾಡಬೇಕು ಅಂತ ನಾನು ಕೇಳಕ್ಕೆ ಇಷ್ಟಪಡ್ತೀನಿ. ಕಲೀಂ ಪಾಷಾ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಕಾಜಿ ಮಕಾನಲ್ಲಿ ನಮ್ಮ ಆತ್ಮೀಯ ಸ್ನೇಹಿತರು ಕಲೀಂ ಪಾಷಾ ಅವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಇಲ್ಲಿನ ಶಾಲೆಗಳಿಗೆ, ಇಲ್ಲಿ ತುಂಬಾ ಬಡ ಮಕ್ಕಳು ಬರೋ ಜಾಗ ಇದು ಇರುವ ಜಾಗ, ಅಂಥವ್ರಿಗೆ ಟ್ರ್ಯಾಕ್ ಸೂಟ್ ವಿತರಣೆ ಮಾಡಿ ಅವ್ರಿಗೆ ಎಲ್ಲ ಪ್ರೋತ್ಸಾಹ ಮಾಡಿ ಟ್ರ್ಯಾಕ್ ಸೂಟಿಂದ ವಿತರಣೆ ಮಾಡೋದ್ರಿಂದ ಸ್ಪೋರ್ಟ್ಸಲ್ಲೂ ಅವ್ರನ್ನ ಎಂಕರೇಜ್ ಮಾಡಿ ಈ ಶಾಲೆಗೆ ಏನೇನು ವ್ಯವಸ್ಥೆಗಳು ಬೇಕೋ ಕಲ್ಪಿಸ್ಕೊಟ್ಟಿದ್ದಾರೆ. ಅವ್ರಿಗೆ ದೇವರು ಇನ್ನಷ್ಟು ಶಕ್ತಿ ತುಂಬಿ ಇಂಥ ಜನರಿಗೆ ಆಶ್ರಯ ನೀಡಲಿ, ಇನ್ನಷ್ಟು ಹೆಚ್ಚಿಗೆ ನೀಡಲಿ ಅಂತ ನಾನು ಅವರ ಹುಟ್ಟುಹಬ್ಬದಂದು ಕೇಳ್ಕೊತೀನಿ. ಧನ್ಯವಾದಗಳು.
ಅಸ್ಸಲಾಮ್ ಅಲೈಕುಮ್, ನಮಸ್ಕಾರ ಎಲ್ಲರಿಗೂ. ಇಲ್ಲಿ ಇವತ್ತು ಕಲೀಂ ಹುಟ್ಟು ಹಬ್ಬ ಅಂದ್ಬಿಟ್ಟು ಕಲೀಂ ಪಾಷಾ ಅವರು ಬಂದು, ನಮ್ಮ 19ನೇ ವಾರ್ಡಿನ ಕೌನ್ಸಿಲರ್ ಕಲೀಂ ಪಾಷಾ ಅವರು ಇಷ್ಟು ಚೆನ್ನಾಗಿ ಇವರು ಹುಟ್ಟು ಹಬ್ಬ ಆಚರಿಸ್ಕೊಂತಾರೆ ಅಂದ್ಬಿಟ್ಟು ತುಂಬಾ ಖುಷಿ ಆಯಿತು. ಲಾಸ್ಟ್ ಟೈಮು ಅವ್ರು ತುಂಬಾ ಈ ಥರನೇ ಮಾಡಿದ್ರು. ನಮಗೆ ದೇವಸ್ಥಾನಗಿರ್ಲಿ, ನಮ್ಮ ವಾರ್ಡ್ಗೆ ಒಬ್ರು ಯಾರಾದ್ರೂ ಸಾಯ್ಲಿ, ಇರ್ಲಿ, ಬದುಕ್ಲಿ, ಏನಾದ್ರೂ ಆಸ್ಪತ್ರೆ ತೊಂದರೆ ಆಗ್ಲಿ, ಸಡನ್ ಆಗಿ ಬಂದು ನೋಡ್ತಾರೆ. ಇಷ್ಟು ಒಳ್ಳೆ ಕೌನ್ಸಿಲರ್ ಈ 19ನೇ ವಾರ್ಡ್ಗೆ ಸಿಕ್ಕಿರೋದು 19ನೇ ವಾರ್ಡಿನ ಜನಗೆ ಇದು ಖುಷಿ ಆಗ್ಬೇಕು. ಇನ್ನ ಅವ್ರಿಗೆ ಎಂಕರೇಜ್ ಮಾಡ್ಬೇಕು ಎಲ್ಲಾರೂನು. ಈ ತರ ಇದು ಗೌರ್ಮೆಂಟ್ ಉರ್ದು ಶಾಲೆ ಇಲ್ಲಿ ಬಂದು ಎಲ್ಲಾ ಮಕ್ಕಳಿಗೂನು ಈ ತರ ಇದು ಟ್ರ್ಯಾಕ್ ಸೂಟ್ ಅಂದ್ಬಿಟ್ಟು ಕೊಟ್ಟಿದ್ದಾರೆ ಮಕ್ಕಳಿಗೆ ಸ್ಕೂಲ್ಗೆ ಹಾಕೊಂಡ್ ಬರಕ್ಕೆ. ಈಗ ಚಳಿಗಾಲ ಬೇರೆ ಬಂದಿದೆ. ಇಷ್ಟು ಚೆನ್ನಾಗಿ ಇವ್ರು ಯೋಚನೆ ಮಾಡಿ ತಂದ್ಕೊಟ್ಟಿರೋದಕ್ಕೆ, ಇವ್ರು ಹುಟ್ಟು ಹಬ್ಬ ಆಗಿದ್ದಕ್ಕೆ ನನ್ನ ಕಡೆಯಿಂದ ತುಂಬಾ ತುಂಬಾ thanks. ಅವರು ಏನು ಹುಟ್ಟು ಹಬ್ಬದ ಶುಭಾಶಯಗಳು.
ಹಿರಿಯ ಉರ್ದು ಪ್ರಾಥಮಿಕ ಶಾಲೆ ಹಾಜಿ ಮಕಾನ್ ಶಾಲೆಗೆ ನಮ್ಮ ಕಲೀಂ ಕೌನ್ಸಿಲರ್ ಸಾಹೇಬರು ನಮ್ಮ ಮಕ್ಕಳಿಗೆ ಇವತ್ತಿನ ದಿವಸ ಟ್ರ್ಯಾಕ್ ಶೂಟು ಎಲ್ಲ ಕೊಟ್ಟಿದ್ದಾರೆ. ಮತ್ತು ಅವಾಗವಾಗ ಅವ್ರ ಕಡೆಯಿಂದ ನಮ್ಮ ಮಕ್ಕಳಿಗೆ ಸಹಾಯನೂ ಆಗಿದೆ. ಅದೇ ರೀತಿ ನಮ್ಮ ಶಾಲೆಗೆ ಪ್ರತಿಯೊಂದೂ ಮಕ್ಕಳ ಗಮನ ಇಟ್ಟು ಅವ್ರು ಸೇವೆ ಮಾಡ್ತಾ ಇದ್ದಾರೆ. ಅವ್ರಿಗೆ ದೇವರು ಆರೋಗ್ಯ, ಆಯುಷು ಎಲ್ಲ ಕೊಡಲಿ. ಇದೇ ಥರ ನಮ್ಮ ಮಕ್ಕಳ ಹತ್ರ ಬರ್ತಾ ಇರಲಿ, ಒಂದೊಂದೇ ನಮ್ಗೆ ಅನುಕೂಲ ಮಾಡ್ಕೊಳ್ಳಿ ಅಂತ, ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಹಾರೈಸ್ತೀನಿ.